ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ನೋಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ನೋಡಿ. ಒಂದೇ ದಿನದಲ್ಲಿ ನಾನು ಎಷ್ಟು ಬ್ಲೌಸ್ಗಳನ್ನ ರೆಡಿ ಮಾಡಿದ್ದೀನಿ, ಯಾವ ಥರ ಒಂದು ಅದಕ್ಕೆ ವರ್ಕನ್ನು ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಸ್ಲೀವಲ್ಲಿ ಈ ಥರ ಒಂದು ಸ್ಟಾರ್ ನೆಕ್ ಡಿಸೈನ್ ಮಾಡಿರುವಂಥದ್ದು, ಈ ಥರ ಒಂದು ಡಿಸೈನನ್ನು ಮಾಡಿದ್ದೀನಿ. ತೋಳಲ್ಲಿ ಈ ಥರ ಒಂದು ಬೀಡ್ಸ್ಗಳನ್ನು ಕೊಟ್ಟಿದ್ದೀನಿ. ಇದು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಬ್ಯಾಕಲ್ಲಿ ನೋಡಿ, ತುಂಬ ಎಮರ್ಜೆನ್ಸಿಯಾಗಿ ಮಾಡಬೇಕಾದ ಕಾರಣದಿಂದಾಗಿ ನಾನು ಆಲ್ರೆಡಿ ರೆಡಿ ಪ್ಯಾಚಸ್ ಸಿಗುತ್ತೆ ಈ ಥರ ವರ್ಕಿಂದು, ಈ ಥರ ಒಂದು ಅದಕ್ಕೆ ಮ್ಯಾಚ್ ಆಗೋ ಥರ ಒಂದು ವರ್ಕ್ ಪ್ಯಾಚನ್ನು ಕೊಟ್ಟಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು ವೇರ್ ಮಾಡಿದಾಗ. ಈ ಥರ ಡೋರಿಗಳನ್ನು ನಾನು ಇದಕ್ಕೆ ಮಾಡಿದ್ದೀನಿ. ಇದು ಕೂಡ ಒಂದು ಮದುವೆ ಬ್ಲೌಸೇ. ಇದಕ್ಕೂ ಕೂಡ ನಾನು ಈ ಥರ ಒಂದು ಸ್ಲೀವಲ್ಲಿ ಬೀಡ್ಸನ್ನು ಕೊಟ್ಟಿದ್ದೀನಿ. ಮತ್ತು ತೋಳಲ್ಲಿ ಈ ಥರ ಒಂದು ಸ್ಟಾರ್ ನೆಕ್ ಡಿಸೈನನ್ನು ಕೊಟ್ಟಿದ್ದೀನಿ. ಈ ಥರ ಒಂದು ವರ್ಕನ್ನು ಮಾಡಿರುವಂಥದ್ದು ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಒಳ್ಳೆ ಲುಕ್ ಕೊಡುತ್ತೆ ಅಂತ ನಾನು ಹೇಳ್ಬೋದು. ಒಂದೇ ದಿನದಲ್ಲಿ ಸ್ಟಿಚ್ ಮಾಡಿರುವಂಥ ಒಂದು ಬ್ಲೌಸ್, ಮದುವೆ ಬ್ಲೌಸ್ ಯಾವ ಥರ ಮಾಡಿದ್ದೀನಿ ಅಂತ ನೋಡಿ. ಇದು ನೆಕ್ ಆಲ್ರೆಡಿ ಏನು ಮಾಡ್ತು, ತುಂಬ ಅಂದರೆ ತುಂಬ ಚಿಕ್ಕದಾಗಿ ಬಂದಿತ್ತು. ಅದಕ್ಕಾಗಿ ನಾನು ಈ ಥರ ಆಲ್ರೆಡಿ ನೆಕ್ಕಲ್ಲಿ ಔಟ್ಲೈನಲ್ಲಿ ಡಿಸೈನ್ ಬಂದಿತ್ತು, ಅದನ್ನೇ ಈ ಥರ ಒಂದು ಡಿಫ್ರೆಂಟಾಗಿ ಈ ಥರ ಮಾಡಿರುವಂಥದ್ದು. ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಆಲ್ರೆಡಿ ವರ್ಕ್ ಇರುವಂಥ ಒಂದು ಬ್ಲೌಸ್ ಪೀಸಸ್, ವರ್ಕ್ ಹಾಕ್ಸಿರುವಂಥ ಒಂದು ಬ್ಲೌಸ್ ಪೀಸಸ್. ಇದರಲ್ಲಿ ನಾನೇನು ಸ್ವಲ್ಪ ಸ್ವಲ್ಪ ಇದು ಬೀಡ್ಸನ್ನು ಮಾತ್ರ ಕೊಟ್ಟಿದ್ದೀನಿ, ಅದು ಬಿಟ್ಟರೆ ಬೇರೆ ಏನೂ ಚೇಂಜಸನ್ನು ಮಾಡಿಲ್ಲ. ಆಲ್ರೆಡಿ ಔಟ್ಲೈನಲ್ಲಿ ಇದು ಡಿಸೈನನ್ನು ಹಾಕಿದ್ರು ನೋಡಿ. ಈ ಥರ ಸ್ಲೀವಲ್ಲಿ ತುಂಬ ಗ್ರ್ಯಾಂಡ್ ಅಂದರೆ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಡಿಸೈನ್. ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಡಿಸೈನ್. ಫ್ರಂಟಲ್ಲೂ ಕೂಡ ಈ ಥರ ಒಂದು ನೆಕ್ ಔಟ್ಲೈನಲ್ಲಿ ಕೂಡ ಇದು ಬೀಡ್ಸನ್ನು ಕೊಟ್ಟಿದ್ದಾರೆ. ಈ ಬ್ಲೌಸು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ.
ನೋಡಿ, ಇದು ರೆಡಿ ವರ್ಕ್ blouse ಪೀಸ್ದು ಆಲ್ರೆಡಿ ಸ್ಲೀವಲ್ಲಿ ಈ ಥರ ಒಂದು ವರ್ಕ್ ಬಂದಿತ್ತು. ಇದು ವರ್ಕ್ ಬಂದಿರೋದ್ರಿಂದ ನೆಕ್ಕಲ್ಲಿ ಯಾವುದೇ ಥರ ಒಂದು ಡಿಸೈನ್ ಬಂದಿರಲಿಲ್ಲ. ಹಾಗಾಗಿ ನಾನು ಸಿಂಪಲ್ಲಾಗಿ ಸುಂದರವಾಗಿ ಕಾಣೋ ಥರ ಒಂದು ಬ್ಯಾಕಲ್ಲಿ ಈ ಥರ ಒಂದು ಡಿಸೈನನ್ನು ಕೊಟ್ಟಿದ್ದೀನಿ. ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ನಾನು ತೋರಿಸಿರುವಂಥ ಬ್ಲೌಸ್ ಡಿಸೈನ್ಗಳಲ್ಲಿ ನಿಮಗೆ ಯಾವ ಡಿಸೈನ್ ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಅರ್ಜೆಂಟಲ್ಲಿ ಮಾಡಿರುವಂಥ ಒಂದು ಬ್ಲೌಸ್ ಡಿಸೈನ್ ಆ್ಯಂಡ್ ಸ್ಟಿಚಿಂಗ್ ಮಾಡಿರುವಂಥದ್ದು ನೋಡಿ ಯಾವ ಥರ ಬಂದಿದೆ ಅಂತ ನನಗೆ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಮತ್ತು ನಾವು ಹಾಕುವಂಥ ಒಳ್ಳೆ ವಿಡಿಯೋಗಳನ್ನು ನೋಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಕೊನೆ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ thank you for watching.